ನಮಸ್ತೆ, Mangala craft ಚಾನಲ್ಗೆ ನಿಮಗೆ ಸ್ವಾಗತ. ನಾನು ನಿಮ್ಮ ಮಂಗಳ ಪ್ರವೀಣ್. ಇವತ್ತು ನಾನು ನಿಮಗೆ ಸುಲಭವಾಗಿ ಮಾಡುವಂತಹ ಎರಡು ಚೈನಿನ ಜೊತೆಗೆ ಒಂದು ಹೂವಿನ ಪೆಂಡೆಂಟ್ ಇರುವಂತಹ ಹಾರವನ್ನು ತೋರಿಸ್ತಾ ಇದ್ದೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಬೇಕಾಗುವ ಸಾಮಗ್ರಿಗಳು: ಹಸಿರು ಮತ್ತು ಕೆಂಪು ಕಲರ್ ಸಂತದ ತಗಡನ್ನು ಕಟ್ ಮಾಡಿಟ್ಕೊಂಡಿದ್ದೇನೆ, ಕತ್ತರಿ, 2 ಸೆಂಟಿಮೀಟರ್ ಕಾರ್ಡ್, ನೂಲು, ಗ್ಲೂ, ಬೇರೆ ಬೇರೆ ಬಣ್ಣದ ಟಿಕ್ಲಿ ಮತ್ತು ಕುಂದನ್ ಹಾಗೂ ಹತ್ತಿಯ ಎಳೆಗಳು.
2 ಸೆಂಟಿಮೀಟರ್ನ ಕಾರ್ಡನ್ನು ತೆಗೆದುಕೊಂಡು ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ನೂಲನ್ನು ಇಟ್ಟು ಹತ್ತಿಯ ಎಳೆಯಿಂದ 20 ಸುತ್ತನ್ನು ಸುತ್ತಿ. ಎಕ್ಸ್ಟ್ರಾ ಹತ್ತಿಯ ಎಳೆಯನ್ನು ಕಟ್ ಮಾಡಿ ತೆಗಿಬೇಕು. ಈಗ ಕಾರ್ಡನ್ನು ಬೇರ್ಪಡಿಸಿ ನೂಲಿನಿಂದ ಹತ್ತಿಯ ಎಳೆಗಳಿಗೆ ಗಂಟನ್ನು ಹಾಕಿ. ಎಕ್ಸ್ಟ್ರಾ ನೂಲು ಮತ್ತು ಹತ್ತಿಯ ಎಳೆಗಳನ್ನು ಕಟ್ ಮಾಡಿ ತಕ್ಕೊಳ್ಳೋಣ. ನೋಡಿ, ಈಗ ಒಂದು ಹೂವು ಪೆಂಡೆಂಟ್ಗೋಸ್ಕರ ರೆಡಿ ಇದೆ.
ಒಂದು ಹತ್ತಿಯ ಎಳೆಯನ್ನು ತೆಗೆದುಕೊಂಡು ವಿಡಿಯೋದಲ್ಲಿ ತೋರಿಸಿರುವ ಹಾಗೆ 2 ಇಂಚಿನಷ್ಟು ಉದ್ದದ ಒಂದು ರಿಂಗನ್ನು ಮಾಡಿ, ಅದೇ ತರಹ ಪಕ್ಕದಲ್ಲಿಯೇ ಮತ್ತೊಂದು ರಿಂಗನ್ನು ಮಾಡಬೇಕು. ಒಂದನೇ ರಿಂಗಿನ ಕೊನೆಯ ಭಾಗವನ್ನು ತೆಗೆದುಕೊಂಡು ಎರಡನೇ ರಿಂಗಿನ ಮೇಲ್ಭಾಗದಿಂದ ಮೊದಲನೇ ರಿಂಗಿನ ಮೊದಲ ಭಾಗಕ್ಕೆ ತನ್ನಿ. ಅವೆರಡು ಹಾಗೂ ಹತ್ತಿಯ ತುದಿಯನ್ನು ಒಟ್ಟಿಗೆ ಸೇರಿಸಿ ಹಸಿರು ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ಳಿ. ಇದೇ ತರಹ ಪುನಃ ಮೂರನೇ ರಿಂಗನ್ನು ಮಾಡಿಕೊಳ್ಳಿ. ಎರಡನೇ ರಿಂಗಿನ ಕೊನೆಯ ಭಾಗವನ್ನು ಮೂರನೇ ರಿಂಗಿನ ಮೇಲ್ಭಾಗದಿಂದ ತಂದು ಎರಡನೇ ರಿಂಗಿನ ಮೊದಲ ಭಾಗಕ್ಕೆ ಕಟ್ಟನ್ನು ಹಾಕ್ಕೊಳ್ಬೇಕು. ಗೌರಿ ಗಣೇಶ ಹಬ್ಬ ಹತ್ತಿರ ಬರ್ತಾ ಇದೆ. ಈ ಗೆಜ್ಜೆ ವಸ್ತ್ರ ಮಾಡಲು ಹೆಚ್ಚು ಸಮಯ ಬೇಕಾಗಿಲ್ಲ, ಬೇಗ ಬೇಗ ಮಾಡಬಹುದು. ನನ್ನ ಗೆಳತಿ ಸುಮಾ ಹತ್ತಿರ ಈ ಡಿಸೈನನ್ನು ಕೇಳಿ ತಿಳಿದುಕೊಂಡು ನಿಮಗೆ ತೋರಿಸಿಕೊಡ್ತಾ ಇದ್ದೀನಿ. ಪ್ರತಿ ಸಲವೂ ಹೊಸ ರಿಂಗನ್ನು ಮಾಡಿಕೊಂಡು ಹಿಂಬದಿ ರಿಂಗಿನ ಕೊನೆಯ ಭಾಗವನ್ನು ಹೊಸ ರಿಂಗಿನ ಮೇಲ್ಭಾಗದಿಂದ ತಂದು ಹಿಂಬದಿ ರಿಂಗಿಯ ಮೊದಲ ಭಾಗಕ್ಕೆ ಕಟ್ಟನ್ನು ಹಾಕ್ಕೊಳ್ಳಿ. ಹೀಗೆ ನಮಗೆಷ್ಟುದ್ದ ಚೈನ್ ಬೇಕೋ ಅಷ್ಟುದ್ದನ್ನು ನಾವು ಮಾಡಿಕೊಂಡು ಫಿನಿಶ್ ಮಾಡ್ಕೊಳ್ಳೋಣ. ನಾನೀಗ ಕೊನೆಯ ರಿಂಗನ್ನು ಮಾಡಿಕೊಂಡು ಮೊದಲೇ ಹೇಳಿದ ಹಾಗೆ ಕಟ್ಟನ್ನು ಹಾಕ್ಕೊಳ್ತಿದ್ದೀನಿ.
ಎಕ್ಸ್ಟ್ರಾ ಎಳೆನ ಕಟ್ ಮಾಡಿ ತೆಗೆಯೋಣ. ಈಗ ಕೊನೆಯ ರಿಂಗಿನ ಮೊದಲ ಭಾಗ, ಕೊನೆಯ ಭಾಗ ಹಾಗೂ ಎಕ್ಸ್ಟ್ರಾ ಎಳೆಯ ತುದಿಯನ್ನು ಒಟ್ಟಿಗೆ ಸೇರಿಸಿ ಹಸಿರು ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಂಡು ಈ ಚೈನನ್ನು ಕಂಪ್ಲೀಟ್ ಮಾಡಿಕೊಳ್ಳೋಣ.
ಕಂಪ್ಲೀಟ್ ಆದ ಚೈನನ್ನು ನಾನು ನಿಮಗೆ ಈಗ ತೋರಿಸ್ತಾ ಇದ್ದೇನೆ. ಈಗ ಎರಡನೇ ಚೈನನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡೋಣ.
ಇಲ್ಲೂ ಕೂಡ ಒಂದು ಹತ್ತಿ ಎಳೆಯನ್ನು ತೆಗೆದುಕೊಂಡು ಸಣ್ಣದಾದ ಒಂದು ರಿಂಗನ್ನು ಮಾಡ್ಕೊಳ್ತೀನಿ. ಹೂವು ಕಟ್ಟಿದ ಹಾಗೆ ನಾನು ಇಲ್ಲಿ ಗಂಟನ್ನು ಹಾಕ್ತಾ ಇದ್ದೇನೆ. ಪುನಃ ಎರಡನೇ ರಿಂಗನ್ನು ತೆಗೆದುಕೊಂಡು ಅದರ ಮೇಲೆ ಹೂವು ಕಟ್ಟಿದ ಹಾಗೆ ಇನ್ನೊಂದು ಗಂಟನ್ನು ಹಾಕ್ಕೊಳ್ಳಿ. ಇದು ವಿಡಿಯೋದಲ್ಲಿ ಸರಿ ಗೊತ್ತಾಗ್ತಾ ಇದೆ, ನೋಡಿಕೊಂಡು ನಿಧಾನಕ್ಕೆ ಮಾಡಿಕೊಳ್ಳಿ. ಎಲ್ಲ ರಿಂಗನ್ನು ಆದಷ್ಟು ಹತ್ತಿರ ಹತ್ತಿರ ತೆಗೆದುಕೊಳ್ಳಿ, ಆಗ ನೋಡಲಿಕ್ಕೆ ಚೆನ್ನಾಗಿರುತ್ತೆ. ನಾನು ಈ ಚೈನನ್ನು ಮೇಲಿನ ಹಾರದ ಕೆಳಬದಿಗೆ ಮಾತ್ರ ಜೋಡಿಸುತ್ತಿದ್ದೇನೆ. ಹಾಗಾಗಿ ಸಣ್ಣದಾದ ಸ್ವಲ್ಪ ಉದ್ದದ ಚೈನ್ ಸಾಕಾಗುತ್ತೆ. ನಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದದ ಚೈನ್ ಮಾಡಿಕೊಳ್ಳೋಣ. ಮೊದಲನೇ ರಿಂಗಿನ ಕೊನೆಯ ಭಾಗ ಹಾಗೂ ಎರಡನೇ ರಿಂಗಿನ ಮೊದಲ ಭಾಗವನ್ನು ಒಟ್ಟಿಗೆ ಸೇರಿಸಿ ಕೆಂಪು ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕೊಳ್ಳೋಣ. ಇದೇ ತರಹ ಎಲ್ಲ ಪಕ್ಕಪಕ್ಕದ ರಿಂಗುಗಳನ್ನು ಒಟ್ಟಿಗೆ ಸೇರಿಸಿ ಕಟ್ಟನ್ನು ಹಾಕ್ಕೊಳ್ಬೇಕು. ನಾನು ಮಾಡಿದ ದ್ರಾಕ್ಷಿ ಗೊಂಚಲಿನ ಗೆಜ್ಜೆ ವಸ್ತ್ರದ ಲಿಂಕ್ ಮೇಲೆ ಬರ್ತಾ ಇದೆ. ನೀವು ಬೇಕಾದರೆ ಅದನ್ನ ಪ್ರೆಸ್ ಮಾಡಿ ನೋಡಿ ಮಾಡಬಹುದು. ನಿಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದದ ರಿಂಗನ್ನು ಮಾಡಿಕೊಂಡು ಕೆಂಪು ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ಳಿ.
ಎಲ್ಲ ಪಕ್ಕ ಪಕ್ಕದ ರಿಂಗ್ಗಳಿಗೂ ಕಟ್ಟು ಹಾಕ್ಕೊಂಡಿದ್ದೇನೆ. ಕೊನೆಯ ರಿಂಗ್ ಮಾತ್ರ ಹಾಗೇ ಇದೆ.
ಎಕ್ಸ್ಟ್ರಾ ಇರುವಂಥ ಹತ್ತಿಯ ಎಳೆಯನ್ನು ಕಟ್ ಮಾಡಿ ತಕ್ಕೊಳ್ತಾ ಇದ್ದೇನೆ. ಕೊನೆಯ ರಿಂಗಿನ ಪಕ್ಕದ ರಿಂಗಿನ ಜೊತೆ ಸೇರಿಸಿ ಕೆಂಪು ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ತಿದ್ದೇನೆ. ಈಗ ಎಳೆಯ ತುದಿ ಮತ್ತು ಕೊನೆಯ ರಿಂಗಿನ ಕೊನೆಯ ಭಾಗವನ್ನು ಒಟ್ಟಿಗೆ ಸೇರಿಸಿ ಕಟ್ಟನ್ನು ಹಾಕ್ಕೊಳ್ಳೋಣ. ಮೊದಲ ರಿಂಗಿನ ಮೊದಲ ಭಾಗ ಮತ್ತು ಎಳೆಯ ತುದಿಯನ್ನು ಒಟ್ಟಿಗೆ ಸೇರಿಸಿ ಕಟ್ಟನ್ನು ಹಾಕ್ಕೊಳ್ಳಿ.
ಈಗ ನೋಡಿ, ಎರಡನೇ ಚೈನ್ ರೆಡಿಯಾಗಿದೆ. ಅದೇ ತರಹದ ಇನ್ನೊಂದು ಸಣ್ಣ ಚೈನ್ ಮಾಡಿಕೊಂಡು ಅದನ್ನು ಹೂವನ್ನಾಗಿ ಮಾಡಿಕೊಳ್ಳೋಣ.
ಈಗ ಸಣ್ಣ ಚೈನನ್ನು ತೆಗೆದುಕೊಂಡು ಅದನ್ನು ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ರೌಂಡ್ ಮಾಡಿ ಮೊದಲ ರಿಂಗು ಹಾಗೂ ಕೊನೆಯ ರಿಂಗನ್ನು ಒಟ್ಟಿಗೆ ಸೇರಿಸಿ ಕೆಂಪು ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ಳಿ. ರಿಂಗಿನ ಮಧ್ಯಭಾಗಕ್ಕೆ ಗಮ್ಮನ್ನು ಹಾಕೋಣ.
ಮೊದಲೇ ಮಾಡಿಟ್ಟಂತಹ ಹೂವನ್ನು ಇಲ್ಲಿಗೆ ಈಗ ಅಂಟಿಸ್ತಾ ಇದ್ದೀನಿ. ಇದರ ಮಧ್ಯಭಾಗಕ್ಕೆ ಗ್ಲೂ ಹಾಕಿ ಅದಕ್ಕೂ ಕೂಡ ರೆಡ್ ಕಲರ್ ಕುಂದನನ್ನು ಅಂಟಿಸ್ತಿದ್ದೀನಿ. ಈಗ ಚೈನಿನ ಪೆಂಡೆಂಟನ್ನು ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಎರಡನೇ ಹಾರವನ್ನು ನೀಟಾಗಿ ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಪೆಂಡೆಂಟ್ ಆಕಾರದಲ್ಲಿ ಇಡಿ. ಅವೆರಡು ಜೋಡಿಸುವಂತಹ ಜಾಗದಲ್ಲಿ ಈಗ ಗ್ಲೂವನ್ನು ಹಾಕ್ಕೊಳ್ಳೋಣ. ಅದನ್ನು ನೀಟಾಗಿ ಜೋಡಿಸಿದ ನಂತರ ಅದರ ಮೇಲೆ ಪುನಃ ಗ್ಲೂ ಹಾಕಿ ಗ್ರೀನ್ ಕಲರ್ ಟಿಕ್ಲಿಯನ್ನು ನಾನಿಲ್ಲಿ ಅಂಟಿಸ್ತಾ ಇದ್ದೇನೆ. ನನ್ನ ಚಾನಲ್ನಲ್ಲಿ ಗಣಪತಿ ಮಂಡಲ ತೋರಣ ಗೆಜ್ಜೆ ವಸ್ತ್ರವನ್ನು ಮಾಡಿ ತೋರಿಸಿದ್ದೇನೆ. ಅದರಲ್ಲಿ ಅನೇಕ ಗಣಪತಿ ಮಂಡಲವಿದೆ. ನಿಮಗೆ ಅದು ಬೇಕಾದಲ್ಲಿ ಮೇಲ್ಗಡೆ ಲಿಂಕ್ ಓಪನ್ ಮಾಡಿ ನೋಡಬಹುದು. ಪೆಂಡೆಂಟ್ಗೆ ಮೊದಲೇ ಮಾಡಿಟ್ಟಂತಹ ಹೂವನ್ನು ಇಡೋಣ. ಈಗ ಪೆಂಡೆಂಟ್ನ ಪೆಟಲ್ಗೂ ಮತ್ತು ರಿಂಗಿಗೂ ಒಟ್ಟು ಸೇರಿಸಿ ಗ್ರೀನ್ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಎಲ್ಲೆಲ್ಲಿ ಚೈನ್ ಹಾಗೂ ಹೂವಿನ ಪೆಟಲ್ ಸಿಗುತ್ತಾ ಅಲ್ಲೆಲ್ಲಿ ಗ್ರೀನ್ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ಳೋಣ.
ನೋಡಿ, ಈಗ ಎರಡು ಚೈನಿನ ಜೊತೆ ಪದಕ ಇರುವಂತಹ ಗೆಜ್ಜೆ ವಸ್ತ್ರ ರೆಡಿಯಾಗಿದೆ.